ಒಂದು ವೇಳೆ ನಿಮಗೆ ಡಯಾಬಿಟಿಸ್ ಬರಲೇಬಾರ್ದು ಅಂತೇಳಿದರೆ, ಅಥವಾ ನಿಮಗೆ ಡಯಾಬಿಟಿಸ್ ಬಂದಿದ್ದು ಕೂಡ ಅದನ್ನು ಕಂಟ್ರೋಲ್ ಮಾಡಬೇಕು, ಅದೇ ರೀತಿಯಲ್ಲಿ ಕೊಲೆಸ್ಟ್ರಾಲ್ ಸಮಸ್ಯೆ ಇದ್ದರೆ ಇದು ಎರಡಕ್ಕೊಂದು ಅದ್ಭುತವಾದ ಮನೆಮದ್ದು ಮಾಡೋದು ತುಂಬ ಸಿಂಪಲ್, ತುಂಬ ಇಫೆಕ್ಟಿವ್ ಆಗಿರುವಂತಹ ಮನೆಮದ್ದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇದರ ಲಾಭವನ್ನು ಪಡ್ಕೊಳ್ಳಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗ್ತದೆ ಅಂದರೆ ಈ ಡಯಾಬಿಟಿಸ್ ಮತ್ತು ಕೊಲೆಸ್ಟ್ರಾಲ್ ಒಂದಕ್ಕೊಂದು ಹೊಂದ್ಕೊಂಡು ಹೋಗ್ತಾ ಇರ್ತದೆ. ಅಂದರೆ ಕೊಲೆಸ್ಟ್ರಾಲ್ ಬಂದರೆ ನೆಕ್ಸ್ಟ್ BP ಬರುತ್ತೆ, ಅದೇ ರೀತಿಯಲ್ಲಿ ಈ ಡಯಾಬಿಟಿಸ್ ಅಥವಾ ಶುಗರ್ ಸಮಸ್ಯೆ ಕೂಡ ಬಂದೇ ಬರ್ತದೆ. ಸೊ ಇದೆರಡನ್ನು ನಾವು ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂದರೆ, ಒಂದು ಡಯಾಬಿಟಿಸ್ ನಿಮ್ಗೆ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೋದು, ಅಥವಾ ನಿಮ್ಗೆ ಬಂದಿರೋ ಡಯಾಬಿಟಿಸ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು, ಅದೇ ರೀತಿಯಲ್ಲಿ ಕೊಲೆಸ್ಟ್ರಾಲ್ ಇದ್ದರೆ ಅದನ್ನು ಕೂಡ ಕರಗಿಸೋದು ಹೇಗೆ ಅಂತ ತಗೊಂಡು ಒಂದು ಅದ್ಭುತವಾದ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ತುಂಬ ಯೂಸ್ ಆಗುವಂತಹ ವಿಡಿಯೋ. ನೋಡಿ, ಈ ಒಂದು ಮನೆ ಮದ್ದಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಕೇವಲ ಎರಡೆರಡು ಇಂಗ್ರೀಡಿಯೆಂಟು. ಒಂದು ಮೆಂತೆ ಅಥವಾ ಫೆನ್ಯುಗ್ರೀಕ್ ಅಂತ ಹೇಳ್ತಾರೆ, ಇನ್ನೊಂದು ಕೊರಿಯಂಡರ್ ಸೀಡ್ಸ್ ಅಥವಾ ಕೊತ್ತಂಬರಿ ಬೀಜ. ಇದೆರಡನ್ನೇ ಉಪಯೋಗಿಸ್ಕೊಂಡು ನಾವು ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಬೋದು. ಫೆನ್ಯುಗ್ರೀಕ್ ಅಥವಾ ಮೆಂತೆ ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಹೋಗ್ತದೆ, ಹಾಗಾಗಿ ನಿಮ್ಮ ಡಯಾಬಿಟಿಸ್ ಕಂಟ್ರೋಲಿಗೆ ಬರ್ತದೆ. ಅದೇ ರೀತಿಯಲ್ಲಿ ಕೊತ್ತಂಬರಿ ಬೀಜ, ಇದರಲ್ಲಿ ನಿಮ್ಮ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡಲಿಕ್ಕೆ ಏನು ಬೇಕೋ ಔಷಧೀಯ ಅಂಶಗಳು ಇದರಲ್ಲಿದೆ. ಹಾಗೆ ಮತ್ತು ನಿಮ್ಮ ಜೀರ್ಣಶಕ್ತಿಯನ್ನು ಕೂಡ ಜಾಸ್ತಿ ಮಾಡ್ತದೆ. ಹಾಗಾಗಿ ಮತ್ತು ಹಲವಾರು ಬೇರೆ ಬೇರೆ ನಿಮಗೆ ಇದರಲ್ಲಿರುವಂತಹ ಮೆಡಿಸಿನಲ್ ಅಂಶಗಳು ಬೇಕಷ್ಟಿದೆ. ಆದರೆ ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತಾ ಹೋಗಲ್ಲ, ಯಾಕಂದರೆ ವಿಡಿಯೋ ಸುಮ್ಮನೆ ಉದ್ದ ಆಗ್ತದೆ. ಟೋಟಲಾಗಿ ನಿಮಗೆ ಕೊಲೆಸ್ಟ್ರಾಲ್ ಕಮ್ಮಿ ಮಾಡಲಿಕ್ಕೆ ಮತ್ತು ಡಯಾಬಿಟಿಸ್ನ ಕಂಟ್ರೋಲ್ ಮಾಡಲಿಕ್ಕೆ ಅತ್ಯುಪಯುಕ್ತವಾದಂತಹ ಇಂಗ್ರೀಡಿಯೆಂಟ್ಸ್ ಇದು. ಬನ್ನಿ ಮಾಡೋದು ಹೇಗೆ ಅಂತಕೊಂಡು ಹೇಳ್ತೇನೆ. ಒಂದು ಪಾತ್ರೆಗೆ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಳ್ಳಿ, ಹಾಗೆ ಒಂದು ಚಮಚದಷ್ಟು ಈ ಫೆನ್ಯುಗ್ರಿಕ್ ಅಥವಾ ಮೆಂತೆ ಬೀಜನ ಕೂಡ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಬೇಕು. ನಂತರ ಇದನ್ನು ಸ್ಟೌವ್ನಲ್ಲಿ ಇಟ್ಕೊಂಡು ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ಈ ಒಂದು ಲೋಟ ನೀರು ನಾವು ಏನು ಹಾಕಿದ್ದೇವೆ ಇದು ಮುಕ್ಕಾಲು ಲೋಟಕ್ಕೆ ಇಳಿಬೇಕು. ಅಷ್ಟೊತ್ತು ನೀವು ಕಾಯಿಸ್ಬೇಕು. ಒಂದು 3-4 ನಿಮಿಷ ಕಾಯಿಸಿದ್ರೆ ಸಾಕಾಗ್ತದೆ. ಇದು ಕುದೀತಾ ಇದೆ. ಮಧ್ಯ ಮಧ್ಯೆ ಈ ರೀತಿಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ಚೆನ್ನಾಗಿ ಕುದ್ದಿದೆ. ಈಗ ನಾನು ಹೇಳಿದಾಗೆ ಅದು ಮುಕ್ಕಾಲು ಲೋಟಕ್ಕೆ ಈ ನೀರಿನ ಲೆವೆಲ್ ಇಳಿದಿದೆ. ಈಗ ನಾವು ಇದನ್ನು ಬಂದ್ ಮಾಡ್ಬೋದು. ಬಂದ್ ಮಾಡಿ ತಣ್ಣಗಾಗಲಿ ಬಿಡಬೇಕು. ನೋಡಿ, ಇದು ಸಂಪೂರ್ಣವಾಗಿ ತಣ್ಣಗಾಗಿದೆ. ಈಗ ಇದನ್ನು ಸೋಸ್ಕೊಳ್ಬೇಕು, ಯಾಕಂದ್ರೆ ನಮಗೆ ಖಾಲಿ ನೀರು ಬೇಕು, ಹಾಗಾಗಿ ಇದನ್ನು ಸೋಸ್ಕೋಬೇಕಾಗ್ತದೆ. ನಾನು ಸೋಸ್ಕೊಂಡಿದ್ದೇನೆ. ಈಗ ಸೋಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ. ನೀವೇನು ಮಾಡಬೇಕು ಅಂದರೆ ಪ್ರತಿದಿನ ಬೆಳಿಗ್ಗೆ ಎದ್ದು ಬಿಫೋರ್ ಫುಡ್ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಮೊದಲು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಈ ರೀತಿ ಮಾಡ್ಕೊಂಡು ಕುಡಿತಾ ಬರಬೇಕು. ಕರೆಕ್ಟಾಗಿ ನಿಮ್ಗೆ ಹೇಳ್ತೇನೆ ನೋಡಿ, ಈ ರೀತಿ ಕಂಟಿನ್ಯೂಸ್ ಮಾಡಬೇಕಾಗಲ್ಲ. ನೀವು ಕೇವಲ ಒಂದು 21 ದಿನ ಈ ರೀತಿ ಮಾಡ್ತಾ ಬನ್ನಿ ಸಾಕು. ನಿಮಗೆ ಸಪೋಸ್ ಡಯಾಬಿಟಿಸ್ ಇದ್ದರೆ ಅದು ಕಂಟ್ರೋಲಿಗೆ ಬರ್ತದೆ. ಅದೇ ರೀತಿಯಲ್ಲಿ ನಿಮಗೆ ಡಯಾಬಿಟಿಸ್ ಇಲ್ಲ ಅಂದರೂ ಕೂಡ ಇದನ್ನು ತಗೊಳ್ಳೋದ್ರಿಂದ ಡಯಾಬಿಟಿಸ್ ನಿಮ್ಮ ಬಳಿ ಸುಳಿಯದ ರೀತಿಯಲ್ಲಿ ಮಾಡ್ಕೊಳ್ಬೋದು. ಅದೇ ರೀತಿಯಲ್ಲಿ ಕೊಲೆಸ್ಟ್ರಾಲ್ ಇದ್ದರೆ ಕೊಲೆಸ್ಟ್ರಾಲನ್ನು ಕೂಡ ಚೆನ್ನಾಗಿ ಕರಗಿಸ್ಬಿಡ್ತದೆ. ನಂತರ ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಏನಿದೆ ಅದನ್ನು ಇದು ಕರಗಿಸ್ತದೆ. ಇದ್ರ ಜೊತೆಯಲ್ಲಿ ನೀವು ಒಂದು 21 ದಿನ ಮಾಡಿ ಬಿಟ್ಬಿಡಿ, ಅದಾದಮೇಲೆ ಒಂದು 6 ತಿಂಗಳು ಬಿಟ್ಟು ಮತ್ತೊಂದು 21 ದಿನ ಇದೇ ಥರ ಮಾಡ್ತಾ ಬನ್ನಿ. ಹೀಗೆ ರಿಪೀಟ್ ಮಾಡ್ತಾ ಬನ್ನಿ ಸಾಕು. ನಿಮಗೆ ಡಯಾಬಿಟಿಸ್ ಮತ್ತು ಕೊಲೆಸ್ಟ್ರಾಲ್ ಎರಡು ಸಮಸ್ಯೆ ನಿಮ್ಮ ಹತ್ರ ಸುಳಿಯೋದಿಲ್ಲ.
ನಿಮಗೆ ಇನ್ನೂ ತುಂಬ ಇಫೆಕ್ಟಿವ್ ಆಗಿರಬೇಕು ಅಂತ ಹೇಳಿದ್ರೆ, ಈ ಸೋಸ್ಕೊಂಡಿರ್ತೀವಲ್ಲ ಇದರ ಬೀಜಗಳಿದೆಯಲ್ಲ, ಇದನ್ನು ಕೂಡ ನೀವು ಚೆನ್ನಾಗಿ ಅಗ್ದು ನುಂಗಬಹುದು. ಇದರಿಂದ ಕೂಡ ಯಾವುದೇ ಸಮಸ್ಯೆ ಇಲ್ಲ, ಯಾಕಂದರೆ ಇದರಲ್ಲಿ ನಿಮಗೆ ಫೈಬರ್ ಅಂಶ ಜಾಸ್ತಿ ಸಿಗ್ತದೆ. ಹಾಗಾಗಿ ತುಂಬ ಇಫೆಕ್ಟಿವ್ ಆಗಿ ಕೂಡ ಇರ್ತದೆ. ಸೊ ಇದನ್ನು ತಿನ್ಬೋದು, ಇಲ್ಲಾಂದರೆ ಬೇಡ ಅಂದರೆ ನೀವು ಬಿಸಾಡ್ಬೋದು, ಯಾಕಂದರೆ ಟೇಸ್ಟ್ ಸ್ವಲ್ಪ ಚೇಂಜಸ್ ಇರ್ತದೆ. ಹಾಗಾಗಿ ಮತ್ತು ಈ ನೀರನ್ನ ಮಾತ್ರ ಯಾವುದನ್ನು ಏನು ಮಿಕ್ಸ್ ಮಾಡ್ದೇ ಹಾಗೆ ಕುಡೀರಿ ಸಾಕು, ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ ನಿವಾರಣೆ ಆಗಿ ಹೋಗ್ತದೆ. ಸ್ನೇಹಿತರೆ, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.